ನಮಸ್ಕಾರ ಎಲ್ರಿಗೂ, welcome back to my channel. ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ ಸ್ಟ್ಯಾಂಡ್ಸ್ ಎಲ್ಲ ಮುರಿದೋಗಿದೆ ಅಂತ. ಸೊ ಅದಕ್ಕೆ ಇವಾಗೆಲ್ಲ ಸ್ಟ್ಯಾಂಡ್ಸು ಮುರಿದೋಗಿರೋದೆಲ್ಲ ಸಪ್ರೇಟ್ ಮಾಡಿಕೊಂಡು ಗ್ರೋ ಬ್ಯಾಗ್ಸ್ ಎಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕ್ಲೀನಿಂಗ್ ತುಂಬ ಈಸಿ ಅನಿಸುತ್ತೆ ಕೆಲವ್ರಿಗೆ, ಬಟ್ ಗಾರ್ಡನರ್ಸಿಗೆ ಮಾತ್ರ ಗೊತ್ತು ಇದೆಲ್ಲ ಎಷ್ಟು ಕಷ್ಟ ಅಂತ. ಕಂಪ್ಲೀಟ್ ಸ್ಟ್ಯಾಂಡ್ಸ್ ಎಲ್ಲ ತಗ್ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೋಡಿ, ಸ್ಟ್ಯಾಂಡ್ಸ್ ಎಲ್ಲ ಮುರಿದೋಗಿತ್ತಲ್ಲ, ಇದರ ಚಿಕ್ಕ ಚಿಕ್ಕ ಪೀಸಸ್ ಆಗಿತ್ತಲ್ಲ, ಅದೆಲ್ಲ ಸಪ್ರೇಟಾಗಿ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ರಸ್ಟ್ ಬೇರೆ ಆಗಿರತ್ತಲ್ಲ, ಕೇರ್ಫುಲ್ಲಾಗಿ ಕಲೆಕ್ಟ್ ಮಾಡ್ಕೊಬೇಕು. ಇದು ಇನ್ನೊಂದು ದೊಡ್ಡ ಸ್ಟ್ಯಾಂಡ್ ಆ್ಯಕ್ಚುಲಿ. ಇದು ಆ್ಯಕ್ಚುಲಿ ನಮ್ಮ ಮನೆಗೆ ಅಂತಲೇ ಮಾಡಿಸ್ಕೊಂಡಿದ್ವಿ, ಅಡಿಷ್ನಲ್ ಆಗಿತ್ತು ಅಂತ ಗಿಡಗಳನ್ನ ಇಟ್ಟಿದ್ದು. ಸೊ ಇದು ಲಾಸ್ಟ್ ಟೈಮ್ ಕೂಡ ಪೇಂಟ್ ಮಾಡಿದ್ವಿ, ಒನ್ ಇಯರ್ ಆಗಿತ್ತು. ಸೊ ಈಗ ಮತ್ತೆ ನನ್ನ ಹಸ್ಬೆಂಡ್ ಪೇಂಟ್ ಮಾಡ್ತಾ ಇದ್ದಾರೆ ಅದನ್ನು. ಇಷ್ಟೊಂದು ವೇಸ್ಟ್ ಗಿಡಗಳನ್ನ ನಾನು ರಿಮೂವ್ ಮಾಡ್ಕೊಂಡಿದ್ದಾಯಿತು. ತುಂಬ ಈ ಚೆಂಡು ಹೂವಿನ ಗಿಡಗಳೇ ಇತ್ತು. ಆ್ಯಂಡ್ ಒಂದು ಎರಡು ಗಿಡದಲ್ಲಿ ರೂಟ್ ಮ್ಯಾಗೆಟ್ಸ್ ಆಗಿತ್ತು. ಇದನ್ನೆಲ್ಲ ರೂಟ್ ಮ್ಯಾಗೆಟ್ಸ್ ಅಂತೀವಿ. ಸೊ ಇದಾದರೆ ಆ್ಯಕ್ಚುಲಿ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ನಾನು ಮುಂದೆ ಒಂದು ಡೀಟೇಲ್ ವಿಡಿಯೋ ಮಾಡ್ತೀನಿ ಇದರ ಬಗ್ಗೆ. ಸೊ ಇಷ್ಟೊಂದು ಗಿಡಗಳನ್ನೆಲ್ಲ ರಿಮೂವ್ ಮಾಡ್ಕೊಂಡಿರುತ್ತೆ. ಈಗ ಮಳೆ ಬರ್ತಾ ಇರುತ್ತಲ್ಲ, ಸೊ ಕೆಲವು ಸಲ ಈ ಹುಲ್ಲಾಗಲಿ ಅಥವಾ ವೇಸ್ಟ್ ಗಿಡಗಳಾಗಲಿ ಬೆಳ್ಕೊಂಬಿಡತ್ತೆ. ಅದು ನೋಡಿ ನೋಡಿ ಕ್ಲೀನ್ ಮಾಡ್ಕೊತಾ ಇರಬೇಕು. ಸೊ ಆಲ್ಮೋಸ್ಟ್ ಒಂದು ಅರ್ಧ ದಿನ ಆ್ಯಕ್ಚುಲಿ ಹಿಡೀತು ಇದು ರಿಮೂವ್ ಮಾಡ್ಕೊಳೋಷ್ಟರಲ್ಲಿ. ಇನ್ನೂ ಸ್ಟ್ಯಾಂಡ್ಸ್ ಏನು ಇನ್ನೂ ಆರ್ಡರ್ ಮಾಡಿಲ್ಲ, ಮಾಡ್ಕೊಬೇಕು. ಅಷ್ಟರಲ್ಲಿ ಇದೆಲ್ಲ ರಿಮೂವ್ ಮಾಡ್ಕೊಂಬೋಣ. ಸ್ಟ್ಯಾಂಡ್ಸ್ ತಂದಮೇಲೆ ನೀಟಾಗಿ ಜೋಡಿಸ್ಬೋದು ಅಂದ್ಬಿಟ್ಟು ಫಸ್ಟ್ ಇದನ್ನೆಲ್ಲ ರಿಮೂವ್ ಮಾಡ್ಕೊತಾ ಇದ್ವಿ. ಈ ವೇಸ್ಟ್ ಗಿಡಗಳನ್ನೆಲ್ಲ ರಿಮೂವ್ ಮಾಡ್ಕೊಬೇಕಾದ್ರೆ ಒಳ್ಳೆ ಒಳ್ಳೆ ಗಿಡಗಳು ಒಂದೊಂದು ಹೊರಗೆ ಬಂದುಬಿಡತ್ತೆ. ನೋಡಿ, ಪುದೀನ ಗಿಡ ಬೈ ಮಿಸ್ಟೇಕ್ ಬಂದುಬಿಟ್ಟಿದೆ. ಇದು ಆ್ಯಕ್ಚುಲಿ ಒಂಥರ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದರಲ್ಲೇ ಇನ್ನೊಂದು ಕಲರ್ ಇತ್ತು ಆ್ಯಕ್ಚುಲಿ, ಲ್ಯಾವೆಂಡರ್ ಕಲರ್, ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಅದು ಇನ್ನೊಂದು ಗ್ರೋ ಬ್ಯಾಗಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಹೋಗಿ ಅದು ಗಿಡ ಹೊರಟೋಯಿತು. ಸೊ ಈ ಗಿಡ ಅದಕ್ಕೆ ನಾನು ಹಾಗೆ ಬಿಟ್ಟಿದ್ದೀನಿ. ಇದು ಪೈನಾಪಲ್ಲು. ಇದನ್ನು ಆ್ಯಕ್ಚುಲಿ ನಾನು ಗಿ ನೀರಲ್ಲಿ ಇಟ್ಟರೆ ಇದು ಆ್ಯಕ್ಚುಲಿ ಲೈಟಾಗಿ ರೂಟ್ಸ್ ಬರುತ್ತೆ, ಆಮೇಲೆ ಹಾಕಬೇಕು. ಈ ಸಲ ಟ್ರೈ ಮಾಡೋಣ ಅಂತ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ ಈ ಗ್ರೋ ಬ್ಯಾಗಲ್ಲಿತ್ತು, ನಾನು ನೋಡ್ಕೊಂಡಿರಲಿಲ್ಲ. ಒಂದು ದೊಡ್ಡ ಮೆಣಸಿನ್ಕಾಯಿ ಬಿಟ್ಟಿದೆ. ಇದು ನೋಡಿ ಆ್ಯಕ್ಚುಲಿ ತುಂಬ ಖುಷಿ ಆಯಿತು ನೋಡಿ. ಸೊ ಈ ಥರದ್ದು ಫ್ರೂಟಿಂಗಲ್ಲಿದ್ದಾಗ ಅದನ್ನ ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡ್ರೆ ಯೂಶ್ವಲಿ ಸ್ವಲ್ಪ ಬರೋದಿಲ್ಲ. ಇದ್ರಲ್ಲಿ ಆ್ಯಕ್ಚುಲಿ ಎರಡು ಟೊಮೆಟೊ ಇತ್ತು, ಕ್ಲೀನ್ ಮಾಡುವಾಗ ಒಂದು ಬಿದ್ದೋಗ್ಬಿಟ್ಟಿದೆ. ಕೊತ್ತಂಬರಿ ಎಷ್ಟಿತ್ತು ಇದರಲ್ಲಿ ಎಲ್ಲ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ, ಮೆಂತ್ಯ ಏನಾದ್ರು ಹಾಕೋಣ ಅಂತ. ನಾನು ಇನ್ನೊಂದು ವೈಟ್ ಕಲರ್ ಚಿಕ್ಕ ಸೇವಂತಿಗೆ ಇರೋ ಗ್ರೋ ಬ್ಯಾಗ್ ತೋರಿಸ್ತೀನಿ. ಅದನ್ನು ಆ್ಯಕ್ಚುಲಿ ಎಕ್ಸ್ಟ್ರಾ ಗಿಡಗಳನ್ನೆಲ್ಲ ರಿಮೂವ್ ಮಾಡ್ಕೊಬೇಕಾದ್ರೆ ಅದು ಅಡಿಷ್ನಲ್ ಆಗಿ ಹೊರಗೆ ಬಂದುಬಿಟ್ಟಿತ್ತು. ಸೊ ಇದರಲ್ಲಿ ಅದನ್ನು ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೆ. ಮೆಣಸಿನ್ಕಾಯಿ ಗಿಡ ಒಣಗೋಯ್ತು. ಆಕ್ಸಿಡೆಂಟಲ್ಲಿ ಈ ಈ ಸೇವಂತಿಗೆ ಗಿಡನೂ ಹೊರಗೆ ಬಂದುಬಿಟ್ಟಿತ್ತು. ಸೊ ಅದನ್ನು ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಇದು ಶುಂಠಿ ಗಿಡ. ರಿಮೂವ್ ಹೆಂಗೆ ಮಾಡ್ಕೊಳೋದು ಗೊತ್ತಿಲ್ಲ, because ಸೇವಂತಿಗೆ ಗಿಡ ರೂಟ್ಸ್ ಡಿಸ್ಟರ್ಬ್ ಆದರೆ ಗಿಡ ಹೊರಟೋಗುತ್ತೆ. ಇದರಲ್ಲಿ ಹಿತ್ಲವರೆಕಾಯಿ ಗಿಡ ಇತ್ತು. ದೊಡ್ಡ grow bag, eighteen inches grow bag. ಮಣ್ಣು ತುಂಬ ಚೆನ್ನಾಗಿದೆ ಇದರಲ್ಲಿ, because kitchen waste ನಾನು ತುಂಬ ರೆಗ್ಯುಲರಾಗಿ ಇದಕ್ಕೆ ಹಾಕ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಅದರಲ್ಲಿ ಏನು ಹಾಕ್ತೀನಿ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ನೆಕ್ಸ್ಟ್ ಡೇ ನೋಡಿದರೆ ಮಳೆ ಬಂದಿತ್ತು. ಕ್ಲೀನ್ ಮಾಡಿದ ಮೇಲೆ ಆಲ್ಮೋಸ್ಟ್ ಮುಕ್ಕಾಲು ಕ್ಲೀನ್ ಆದಂಗೆ ಅನ್ನಿಸ್ತಾ ಇತ್ತು. ಸೊ ಮತ್ತೆ ಸ್ಟ್ಯಾಂಡ್ಸ್ ಇಡೋಕ್ಕೆ ಮುಂಚೆ ಇನ್ನೊಂಚೂರು ಕ್ಲೀನ್ ಮಾಡಿಕೊಂಡು ಮತ್ತೆ ಸ್ಟ್ಯಾಂಡ್ಸ್ ಎಲ್ಲ ಇಡ್ತೀವಿ. Because ಒಂದು ಸಲ ಇದನ್ನ ಇಟ್ಟಾದಮೇಲೆ ತೆಗೆದು ತೆಗೆದು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಗ್ರೋ ಬ್ಯಾಗ್ಸ್ ಎಲ್ಲ ತುಂಬ ಭಾರ ಇರುತ್ತೆ. ಹಾಗಾಗಿ ಈಗ ನೋಡಿಕೊಂಡ್ರೆ ಒಂದು ಮೂರು ನಾಲ್ಕರಲ್ಲಿ ಹಿತ್ತಲವರೆಕಾಯಿ ಗಿಡ ಇದೆ. ಕೆಲವು ಗ್ರೋ ಬ್ಯಾಗ್ಸು ಒಂದೂವರೆ ವರ್ಷ ಎಲ್ಲ ಆಗಿದೆ. ಅದು ಸ್ವಲ್ಪ ಬಿಸಿಲಲ್ಲಿ ಯಾವಾಗಲೂ ಇದ್ದು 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 ಆ್ಯಕ್ಚುಲಿ ಅದು ಹರಿದೋಗುತ್ತೆ. ಆ್ಯಕ್ಚುಲಿ ತುಂಬ ಭಾರ ಬೇರೆ ಇರುತ್ತಲ್ಲ. ಸೊ ನೆಕ್ಸ್ಟ್ ಟೈಮ್ ಅದನ್ನ ರಿಪೋರ್ಟ್ ಮಾಡ್ಕೊಂಡ್ರಾಯಿತು ಅಂದ್ಬಿಟ್ಟು ಇವಾಗ ಜಸ್ಟ್ ಹಾಗೆ ಕೆಳಗಡೆ ಇಟ್ಟಿದ್ದೀವಿ. ಹೋಪ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you so much for watching.